ಗುಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಹ್ಮ್ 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 ಹ್ಮ್. ಏನ ಅಂದ್ರು ನಾವ್ನ ಈ ಸೆರೆ ಕುಡಿದ್ರ ಭೂಮಿ ಸುತ್ತತೈತಿ ಸುತ್ತತೈತಿ, ಕರ್ರ ಅಂತ ತಿರುಗತೈತಿ. ಮಸ್ತ್ ನೋಡ.
ಅಲ್ಲ ಅವನ ಅವನ ಇವ್ಯಾವ ಮಾರಾಯ, ಹಾಂ ನೆಚ್ಚಳ ಕುಡ್ದ ಬಾವಿ ದಂಡಿ ಮ್ಯಾಗ ಮಕ್ಕೊಂಡಾನ. ಇದನ್ನೇನು ಬಾವಿ ಅನ್ಕೊಂಡಾನೋ ಇಲ್ಲ ಜಗಲಿ ಕಟ್ಟಿ ಅನ್ಕೊಂಡಾನೋ ಮಂಗ್ಯನ ಮಗ. ಲೇ ತಮ್ಮ, ಲೇ ತಮ್ಮ.
ಆಗ ಈ ಭಿಕ್ಷುಕರ ಕಾಟ ಭಾಳ ಆತ್ ನೋಡು. ಏ ಅಪ್ಪ, ಮುಂದೋಗು ಮಾರ್ರೆ, ನನ್ನ ಕಡೆ ಚಿಲ್ಲರೆ ಇಲ್ಲ ಹೋಗು. ಬರೀ ನೋಟ್ಗಳ ತುಂಬ್ಯಾವ. ಹಾಂ, ಸಾವಿರ ಸಾವಿರ ಎರಡು ಸಾವಿರ ನೋಟ ತುಂಬ್ಯಾವ.
ಅಲ್ಲ ಮಗನ, ಲೇ ನಾ ಈ ಹೊಲದ ಓನರ್ ಅದಿನ ಮಗನ.
ಇದು ನಮಸ್ಕಾರ ನಮಸ್ಕಾರ ಸಾವ್ಕಾರ.
ಅಲ್ಲ ಲೇ ಮಗನ, ಕುಡ್ದ ಬಾವಿ ಮ್ಯಾಗ ಬಾವಿ ಕಟ್ಟಿ ಮ್ಯಾಗ ಮಕ್ಕೊಂಡಿದ್ದು ಅಲ್ದ, ಹಾಂ ಮತ್ತು ನನಗೆ ಹೆಂಗೆ ಬೇಕು ಹಂಗೆ ಮಾತಾಡ್ತಿ ಯಾಕ? ಕಟ್ಲೆನ ಗಿಡ ಕಟ್ಟಿ ಒದಿಸ್ಲ ನನ್ನ ಮಾಳ ಕಡೆ ಹೇಳಿ.
ಇಲ್ರಿ ಬುದ್ಧಿ, ಇಲ್ರಿ, ಅದು ಬಿಸಿಲ ಭಾಳ ಆಕತೈತ್ರಿ, ಹಿಂಗಾಗಿ ಸುಮ್ಮನೆ ಅಡ್ಡ ಆಗಿದ್ನಿ ರೀ. ಕುಡ್ದಿಲ್ರಿ ನಾ ಏನು ಮತ್ತೆ.
ಅಲ್ಲಲೇ ತಮ್ಮ, ನೀ ಕುಡ್ದಿದ್ದ ವಾಸನಿ ಒಂದು ಕಿಲೋಮೀಟ್ರ್ ನಾರಾಕತೈತಿ. ಹಾಂ, ಗಟ್ರ ನಾರ್ದಂಗೆ. ಮತ್ತು ಕುಡ್ದಿಲ್ಲ ಕುಡ್ದಿಲ್ಲ ಅನ್ನಕತ್ತೇನ? ಇದು ಬಾವಿ ಕಟ್ಟೆ ಅನ್ಕೊಂಡೆ, ಜಗಲಿ ಕಟ್ಟೆ ಅನ್ಕೊಂಡೆ?
ಅಯ್ಯಪ್ಪ, ಈ ಬಾವಿ ಹೋಗೋ ಮಾರ, ನಾ ಯಾವ್ದೋ ಕಟ್ಟೆ ಐತಂತ ಮಕ್ಕೊಂಡಿದ್ನಲ್ಲೋ ಮಾರ. ಸ್ವಲ್ಪ ಯಾಮಾರಿದ್ರು ಒಳಗೆ ಬಿದ್ದಿದ್ರು ಮುಗ್ದ ಹೋಗ್ತಿತ್ಲ ನನ್ನ ಕತಿ.
ಏನಾತು ಕಲ್ಲಪ್ಪ, ಯಾಕೆ ಜಗಳ ಮಾಡ್ಕೊಂಡು ನಿಂತೆ ಆ ಹುಡ್ಗನ ಕಡೆ? ಇಲ್ರಿ ಗೌಡ್ರ, ನೋಡ್ರಿ ಇಲ್ಲಿ ಕುಡ್ದ ಕ್ಯಾಸ ಇವ ಯಾವನ ಯಾರಿಗೆ ಗೊತ್ತ? ಕುಡ್ದ ಕ್ಯಾಸ ಕಟ್ಟಿ ಮ್ಯಾಗ ಮುಕ್ಕೊಂಡಾನ, ಅದು ಬಾವಿ ಕಟ್ಟಿ ಮ್ಯಾಗ. ಸ್ವಲ್ಪ ಜಾರದ ಅಂದ್ರೆ ಒಳಗೆ ಹೋಗ್ಕಾನ. ಮೊದ್ಲ ಅದು ಬಾವಿ ದೇವನಂತದ ಬಾವಿ. ಹಾಂ, ವರ್ಷಕ್ಕೆ ಎರಡು ಬಲಿ ತಗೊಂತಿದ್ದು ಮೊದ್ಲ. ಹಗ್ಗ ಲೇ ತಮ್ಮ, ಯಾವ ಊರಪ್ಪ ನಿಂದ?
ಸಾವ್ಕಾರ, ಇದು ನಂದು ಇಲ್ಲೇ ಬಾಜು ಊರ್ರಿ. ನಾನು ಇಲ್ಲೇ ಸಂತಿಗಂತ ಬಂದಿದ್ನಿ ರೀ ಊರಿಗೆ. ಅದು ಸ್ವಲ್ಪ ಕಟ್ಟೆ ಅಂತಂದು ಮಕ್ಕೊಂಡಿರಿ, ನನಗೆ ಗೊತ್ತಾಗಿಲ್ರಿ ಇದು ಬಾವಿ ಕಟ್ಟೆ ಅಂತಂದು.
ಹಗ್ಗ ಅವನ ಅವನ ಕುಡಿಯಾಕಂತ ಬರ್ತಾರನ್ಲೇ ನಮ್ಮ ಊರಿಗೆ, ನಮ್ಮ ಊರ ಹೆಸರು ಹಾಳು ಮಾಡಕ್ಕಂತ ಬರ್ತಾರನ್ಲೆ. ಲೇ ಇದು ಬಾವಿ ಮಗನ, ವರ್ಷಕ್ಕೆ ಎರಡು ಬಲಿ ತಗೊಂತೈತಿ. ಈ ವರ್ಷದಾಗ ನೀನು ಹಾಕಿದ್ದಿ ನೋಡಿ ಬಲಿ, ನಾ ಬರೋದು ಇನ್ನೊಂದು ಸಾವಿರ ಬರೋದು ಇನ್ನೊಂದು ಸ್ವಲ್ಪ ಲೇಟ್ ಆಗಿದ್ರ. ಮಕ್ಳ ಮುಕ್ಳ ಅಂದ ತಿಂಡಿ ಅನ್ಲೇ ಮಕ್ಳು. ಹಾಂ, ನಮ್ಮ ಊರಿಗೆ ಬಂದು ಮತ್ತೆ ಅವ ಸತ್ತ ಅಂತಂದು ನಿಮ್ಮ ಊರನಾರು ಹೊಯ್ಕೋಬೇಕು ನೋಡಿ ನಮ್ಮ ಹೆಸರ್ಲೆ. ಹಾಂ, ಯಾವ ಊರು ಅಂದಂಗೆ ನಿಂದು?
ಅದು ಸಾವ್ಕಾರ ಇಲ್ಲೇ ಬಾಜು ಊರಾಡ್ರಿ, ಬಾಜು ಊರಾಡ್ರಿ.
ಅದಪ್ಪ ಬಾಜು ಊರ, ಯಾವ ಬಾಜು ಊರ ಅಂತ ಬೊಗಳ.
ಸಾವ್ಕಾರ, ಅದು ಇಲ್ಲೇ ಲಿಂಗಸೂರ್ ಅಂತಂದ್ರೆ ನಮ್ಮೂರು.
ಓ ಲಿಂಗಸೂರ ಅವನಪ್ಪ ನೀ. ಹ್ಞೂ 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 ಲೇ ನಿಮ್ದು ಇಂಥನು ಇಂಥವ ನೋಡ್ಲಿ ಬರೇ ಯಾವಾರ. ಹ್ಞೂ, ಬರೇ ಆ ಊರಿಂದ ಈ ಊರಿಗೆ ಬರೇ ಕುಡ್ಯಾಕ ಬರೋದು, ಮಜಾ ಮಾಡಕ್ಕೆ ಬರೋದು, ಬರೇ ಇದಕ್ಕೆ ಬರ್ತಾರನ್ಲೇ. ಹಾಂ ಮಕ್ಕಳ ನಿಮ್ಮ ಮತ್ತೆ ನೋಡಿ ಮತ್ತೆ ಕಂಬ ಕಟ್ಟಿ ಬಡಿಸೇ ಬಿಡ್ತೀನಿ ನಿಮ್ಮನ್ನು.
ಇಲ್ರಿ ಸಾವ್ಕಾರ, ನಾ ಅಂಥವೇನಲ್ರಿ. ಅವ್ರು ಅವ್ರ ಗುಂಪು ಬೇರೆ ಐತ್ರಿ, ಹೆಸರು ಹಾಳ್ ಮಾಡಕ್ ಬರೋರ್ ಗುಂಪ ಬೇರೆ ಐತ್ರಿ. ನಾ ಗುಂಪಿಗೆ ಸೇರ್ದವಲ್ರಿ, ನಾ ಭಾಳ ಒಳ್ಳೆವದೀನ್ರಿ. ನಾ ಇಲ್ಲಿ ಸುಮ್ಮ ಎತ್ತಿನ ವ್ಯಾಪಾರಕ್ಕಂತ ಬಂದಿದ್ದೆ. ಎತ್ತಿನ ವ್ಯಾಪಾರಕ್ಕಂತ ಬಂದಾಗ ಸ್ವಲ್ಪ ಸ್ವಲ್ಪ ಟೆನ್ಷನಿಗೆ ಸ್ವಲ್ಪ ಕುಡಿದ್ನಿ ರೀ, ಅದು ಬಿಸಿಲಿಗೆ ಭಾಳ ಇದಾಗ್ಬಿಡುತ್ರಿ. ಹಿಂಗಾಗಿ ಕಟ್ಟೆ ಐತಂತಂದು ಮಕ್ಕೊಂಡೆ. ನನಗೇನು ಗೊತ್ತಿಲ್ರಿ ಸಾವ್ಕಾರ, ಇದು ಬಾವಿ ಕಟ್ಟೆ ಐತಂತಂದು. ನನಗೆ ಬಿಸಿ ಭಾಳ ಉಪಕಾರ ಮಾಡಿರಿ.
ಏನದಿರೋ ತಮ್ಮ? ಹಾಂ, ಅಲ್ಲ, ಕುಡಿದ್ವ್ಯಾ ಬಂದ್ವ್ಯಾ ಮಜಾ ಮಾಡಿವ್ಯಾ ಹೋದ್ವ್ಯಾ ಅನ್ಬೇಕು. ಅದು ಬಿಟ್ಟು ಇನ್ನೊಬ್ರು ಹೊಲ ನೋಡುದು, ಹಾಂ, ಹೊಲದ ದಂಡಿ ಮ್ಯಾಗ ಮಕ್ಕೊಳ್ಳೋದು, ಬಾವಿ ದಂಡಿ ಮ್ಯಾಗ ಮಕ್ಕೊಳ್ಳೋದು ಎದಕ್ಕೆ ಬೇಕಿರ್ಲಿ ನಿಮಗೆ?
ಇಲ್ರಿ ಸಾವ್ಕಾರ, ಕ್ಷಮಿಸ್ಬಿಡ್ರಿ, ನನ್ನ ತಪ್ಪಾತ್ರಿ, ನಾ ಹೊಕ್ಕೇನ್ರಿ.
ಹ್ಞೂ, ನಡಿ ಮಗನ ನಡಿ ಹೋಗ. ಇನ್ನೊಂದು ಏನಾರ ನನಗೆ ಇಲ್ಲಿ ಏನಾರ ಸುತ್ತಮುತ್ತ ಕಂಡೆ ಅಂತೇಳಿ ನಿನಗೆ ಇಲ್ಲೇ ಮತ್ತೆ ತೆಂಗಿನ ಗಿಡ ಕಟ್ಟೆ ಬಡಿಸ್ತೀನಿ ಮತ್ತೆ ನಮ್ಮ ಆಳ್ ಕೈ ಹೇಳಿ.
ಏ, ಇಲ್ರಿ ಇಲ್ರಿ, ಹಂಗೇನು ಇಲ್ರಿ, ತೋರಿ ಹೊಕ್ಕಿನ ತೋರ್ನ.
ಹ್ಞೂ, ನಡಿ ಬಿಡ ಗಾಡಿ ಈಗ.
ಉಳ್ಕೊಂದು ಜೀವ.
ಏನು ಹುಡುಗರು ಈಗ ಗೌಡ್ರ, ಈಗಿನ ಹುಡುಗರು ಕೆಟ್ಟ ಅಂದ್ರೆ ಕೆಟ್ಟ ಬಾದಾಗ್ಯಾವ ನೋಡ್ರಿ. ಅಲ್ರಿ, ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದಿದ್ದೆ ಅಂದ್ರೆ ಅವ ಬಲಿನ ಹಾಕಿದ್ದ ಈ ಬಾವಿಗೆ. ಆಮ್ಯಾಗ ನಮ್ಮ ಹೊಲಕ್ಕೆ ಕೆಟ್ಟ ಹೆಸರು, ಊರಿಗೆ ಕೆಟ್ಟ ಹೆಸರು. ಏನ್ರಿ ಹಿಂಗೆ ಮಾಡಕತ್ರ? ಹ್ಞೂನಪ್ಪ, ಈಗಂತೂ ಹುಡುಗರು ಭಾಳ ಕೆಡಾಕತ್ತಾವ. ಅದಕ್ಕೆ ಹುಷಾರಿರಪ್ಪ. ನಿಮ್ಮ ಆಳಿಗೂ ಹೇಳ್ತಾರ ಸ್ವಲ್ಪ ನೋಡ್ಕೋತೀರಂತ ಹೊಲದ ಕಡೆ. ಸುಮ್ಮ ನೀನು ಬರೋದಾಗೋದಿಲ್ಲ ದಿವಸ ಒಂದಕ್ಕೂ. ಅದಕ್ಕೆ ನಿಮ್ಮ ಆಳುಗಳ್ಗಾರ ಹೇಳ್ಕೊಂಡು ಕುಂದ್ರ ನೋಡಿ, ಇವತ್ತು ಅನಾಹುತ ದೊಡ್ಡ ಅನಾಹುತ ಆಕಿತ್ತ. ಹಾಂ, ದೊಡ್ಡ ಅನಾಹುತ ಆಗಿದ್ರೆ ಏನು ಅವ್ರಿಗೆ ನಮ್ಮೂರಿಗೆ ಮೊದ್ಲು ಹಳೆ ಕಾಲದಿತ್ತ ದುಶ್ಮನಿ ಐತೆ. ಸುಮ್ಮ ಮತ್ತೆ ಇಂಥ ಯಾವಾರ ಏನಾರ ಮಾಡ್ಯಾನ ಅಂದು ಅನ್ನೋ ಅನ್ನೋ ಪಕ್ಕಿನವ್ರು ಮಂಗ್ಯನ ಮಕ್ಕಳು. ಸ್ವಲ್ಪ ಹುಷಾರಾಗಿರಪ್ಪ. ಹ್ಞೂ ರೀ ಗೌಡ್ರ, ಎಷ್ಟು ಹುಷಾರಾಗಿದ್ರು ಕಡಿಮೆನ. ಸರಿ ತೋರಿ, ಬರೋನ್ ತೋರಿ ನಾವು. ಹ್ಞೂ, ಆಯ್ತಳಪ್ಪ. ಬರ್ರಿ ಗೌಡ್ರ, ಇಲ್ಲೇ ನಮ್ಮ ಶೆಡ್ ಐತಿ, ಹೊಲದ ಶೆಡ್ ಐತಿ, ಬರ್ರಿ ಚಾ ಕುಡ್ದು ಹೋಗಿರಂತಕ. ಏ ಚಾಗಿ ಏನು ಬೇಡ, ಇಲ್ಲೇ ಒಂದು ಏಳ್ನೂರು ಕುಡ್ಕೊಂಡು ಹೋಗಂಬಾ, ಇಲ್ಲೇ ನಿಮ್ಮ ಹೊಲ್ದಾನು ಕುಡಿ ಅಂತ ನಡಿ. ಬರ್ರಿ ಗೌಡ್ರ, ನಿಮಗಿಲ್ಲ ಅಂತಿನ್ನ, ಬರ್ರಿ.